Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಒಂದು ಸ್ಕೂಲ್ ಹತ್ರ ವಾಕಿಂಗ್ ಬಂದಿದ್ದೀವಿ, ಒಂದು ಹಳ್ಳಿ ಸ್ಕೂಲ್ ಇದು. ನೋಡಿ, ಇಲ್ಲಿ ಆಟ ಆಡೋದಿದೆ. ಸೊ ಮಕ್ಕಳೆಲ್ಲ ಬಂದು ಆಟ ಆಡ್ತಿದ್ದಾರೆ. ಈಗಲೇ ಚಳಿ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಟೈಮ್ 5, 5:30 ಆಯಿತು ಅಷ್ಟು. ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ ಫುಲ್ಲು. ಸನ್ಸೆಟ್ ಆಗ್ತಾ ಇದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸನ್ಸೆಟ್ ಆಗ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡು ಆ ಕಡೆ.
ಹೌದಲ್ಲೇ, ಎಂತ ಮಾಡಕತ್ತೆ?
ಹಂಗಲ್ಲ ಮಾರಾಯ, ಡ್ರೋನ್ ತರಕ ಇತ್ತು ನೀವು.
ಬಾ ಇಲ್ಲಿ ಡ್ರೋನ್ ಚಲೋ ಕಾಣಿಸ್ಕಿಲ್ಲ ಮಾರತಿ. ಇಲ್ಲಿ ಒಳ್ಳೆ ಬೆಟ್ಟ ಬೇಡ, ಚಲೋ ಕಾಣಿಸ್ತದೆ ಈ ಡ್ರೋನ್.
ಹಾಗೆ ಒಂದು ರೌಂಡ್ ತಿರ್ಕೊಂಡು ಬರೋಣ ಅಂತ ಇವಾಗ ದೊಡ್ಡನಹಳ್ಳಿ ಸೈಡ್ ಹೋಗ್ತಾ ಇದ್ದೀವಿ. ದೊಡ್ಡನಹಳ್ಳಿ ರೋಡಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಂತೂ ಎಲ್ಲ ಕಡೆ ಸೈಟ್ಸು ಸೇಲಿಗಿದೆ, ಎಲ್ಲ ಕಡೆ layout ನೋಡ್ತಾ ಇರ್ಬೋದು ನೀವು. ಈಗ ಒಂದು ಸ್ವಲ್ಪ ನೋಡಿದ ಜಾಗ ಇನ್ನೊಂದು ಸ್ವಲ್ಪ ದಿನಕ್ಕೆ layout ಆಗಿ ಕನ್ವರ್ಟ್ ಆಗಿಬಿಡುತ್ತೆ.
ರೂಢಿ ಹಾಕಿ. ಓ ದೇವ್ರಿ,
ಈ ಸತಿ ಇಲ್ಲೊಂದು ಲೊಕೇಶನ್ ತೋರಿಸಿದ್ವಿ ನಿಮಗೆ, ನೀರು ಹೋಗೋದು ನೋಡಿ. ಈ ಸಲ ಫುಲ್ ಆಗದು ಮುಚ್ಚಿಬಿಟ್ಟಿದ್ದಾರೆ.
ನಾನು ಆಟ ಆಡಿದ ಜಾಗ ಇದು. ಇಲ್ಲಿ ಪಕ್ಕ ಎಲ್ಲ ಇದು ಮಾಡಲೇ ಚೆನ್ನಿ layout ಮಾಡಲೇ ಮಾಡಿದ್ದ.
ಹೌದು, layout ಭೂತ ಹೊಕ್ಕೋದು ಎಲ್ಲ ಕಡೆ.
ಸಾಯ್ಲೆ ಇಂಥ ಚಂದ ಲೊಕೇಶನ್ ಮಾಡಿದ್ವಲ್ಲ.
ಅದೇ layout ಭೂತ ಹೊಕ್ಕಿದೆ. ಹಾಗೆ ಒಂದು ಗದ್ದೆ ಬಯಲ ಹತ್ರ ಬಂದ್ವಿ. ಇಲ್ಲಿ ಇನ್ನೊಂದು ಸಲ ವಿಡಿಯೋಸ್ ಎಲ್ಲ ಮಾಡಿದ್ವಿ, ಚೆನ್ನಾಗಿ ಬಂದಿತ್ತು. ಒಳ್ಳೆ ಲೊಕೇಶನ್ ಅಂತ ಅಂದ್ಕೊತಾ ಇದ್ವಿ.
ಈ ಲೊಕೇಶನ್ ಎಷ್ಟು ಚಂದ ಇತ್ತು.
ಬಟ್ ಈ ಸಲ ಬರೋವರೆಗೆ ಅದು ಮಣ್ಣೆಲ್ಲ ತುಂಬಿಟ್ಟಿದ್ದಾರೆ. ತೋಟ ಮಾಡೋಕ್ಕೋ ಅಥವಾ ಲೇಔಟೋ ಗೊತ್ತಿಲ್ಲ, ಬಟ್ ಜಾಗ ಅಂತೂ ಹಾಳು ಮಾಡಿದ್ದಾರೆ. ಒಳ್ಳೆ ಗದ್ದೆ ನೇಚರ್ ಎಲ್ಲ ಇತ್ತು. ಇವಾಗಂತೂ ಎಲ್ಲ ಕಡೆನೂ ಅಷ್ಟೇ, ಗದ್ದೆ ತೋಟ ಎಲ್ಲ ಮಾಡೋದು ತುಂಬಾ ಕಮ್ಮಿ ಅಲ್ವಾ. ಸೊ ಗದ್ದೆ ಎಲ್ಲ ಆಲ್ಮೋಸ್ಟ್ Sirsi ಸುತ್ತಮುತ್ತಲೆಲ್ಲ layout ಆಗಿ ಕನ್ವರ್ಟ್ ಆಗಿದೆ. ಶಿರಸಿಯಲ್ಲಿ ಜಾಗದ ರೇಟು ಅಷ್ಟೇ ಇವಾಗ ಅಷ್ಟೇ ಹೈ ಆಗಿದೆ. ತುಂಬ ಜನ ಬೆಂಗಳೂರು ಕೂಡ ಇಷ್ಟೊಂದು ರೇಟ್ ಇಲ್ಲ ಅಂತ ಹೇಳ್ತಾರೆ. ಸೊ ಅಷ್ಟೊಂದು ಪೀಸ್ಫುಲ್ ಜಾಗ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ Sirsi.
ನೋಡಿ, ತಾಯಿ ಮಗಳಿಗೆ ಕೆಲಸ ಇಲ್ಲ, ಆ ಗಲೀಜ್ ನೀರು ಆಡಕ್ಕೆ ಹೋಗ್ತಾರಂತ ಈಗ. ನೀರು ಕ್ಲೀನ್ ಇತ್ತು, ಗೊತ್ತಿದ್ದು ನನಗೆ. ಅದು ವಾರ್ತೆ ನೀರು ಚಲೋ ಇತ್ತು. ಅದಕ್ಕೆ ಅದಕ್ಕೆ
ಆಲ್ಮರ ಅನ್ನೋದು ಅಲ್ಲ, ಎಂತ ಹತ್ತಿ, ಅದು ಹತ್ತಿ ಮರ.
ಗೊತ್ತಿಲ್ಲ ಎಂತ ಬರತ್ತೆ ಅಂತ. ಮಸ್ತ್ ಇತ್ತು. ನಾನು ಬೆಳ್ಳು ಎಷ್ಟು ಚಂದ ಕಾಣಿಸ್ತದೆ. ಮಸ್ತ್ ಒಂದು ಕಪಲ್ ಶೂಟ್ ಮಾಡ್ಲಿಕ್ಕೆ.
ನೋ ನೋ ಫ್ರೆಂಡ್ಸ್ ನೋ, ಹೀಗೆ ಮಾಡಬೇಡಿ, ಹೀಗೆ ಹೋಗಬೇಡಿ.
ಅಲ್ಲ, ಅಲ್ಲೆಂತ ಇದ್ದ ಸಣ್ಣ ಮಾಡಿ ಇದನ್ನೆಲ್ಲ ಬಿಡಿಸಿಟ್ಟಿದ್ದ ನೋಡ್ತೀಯಪ್ಪಲ್ಲ.
ನೋಡಿ.
ಹಾಗೆ ಗದ್ದೆಯಲ್ಲೇ ಶಾರ್ಟ್ ಕಟ್ ಇತ್ತು, ಬಂದು ನೋಡಿದರೆ ಅದು ನರೇಬೈಲ್ ಅನ್ನೋ ಊರಿಗೆ ಕನೆಕ್ಟ್ ಆಯಿತು. ಅಲ್ಲೂ ಕೂಡ ಲೊಕೇಶನ್ ಎಲ್ಲ ಚೆನ್ನಾಗಿತ್ತು, ಹೀಗೆ ನೋಡ್ತಾ ಇದ್ವಿ. ಹಂಗೆ ತಿರುಗಿ ತಿರುಗಿ ನರೇಬೈಲು ಊರಿಗೆ ಬಂದ್ವಿ. ಸೋಮೇಶ್ವರ ದೇವಸ್ಥಾನ ನರೇಬೈಲು ನೋಡಿದ್ದು. ನೆಕ್ಸ್ಟ್ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮನೆ ಹತ್ರ ಒಂದು ಶೋ ಗಿಡ ಬೆಳೆಸಿದ್ವಲ್ಲ, ಅದು ತುಂಬಾ ಹೈಟ್ ಆಗಿತ್ತು, ಗಾಳಿಗೆ ಮುರ್ಕೊಂಡು ಬಿದ್ದುಬಿಟ್ಟಿದೆ. ಒಂದು ಪಪ್ಪಾಯ ಗಿಡ, ಆಮೇಲೆ ಆ ಗಿಡ ಎಲ್ಲ ಮುರ್ಕೊಂಡ್ಬಿಟ್ಟಿದೆ. ಸೊ ಅದನ್ನು ಕಟ್ ಮಾಡ್ತಾ ಇದ್ದೀವಿ. ಎಲ್ಲೋದ್ಯಾ ನೋಡು. ಆಮೇಲೆ ಬಾಳೆಕೊನೆ ಕೂಡ ಬಿಟ್ಟಿತ್ತು, ಅದನ್ನು ದೀಪಕ್ ಅವರು ಕಡಿತಾ ಇದ್ದಾರೆ. ಬಿತ್ತು ಬಿತ್ತು.
Good morning.
Just ಎದ್ಕೊಂಡೆ.
ಕೊಂಡೆ.
ನಾನೀಗ ಫ್ರೆಶ್ ಅಪ್ ಆಗಿ
ಸ್ನಾನ
ಮಾಡಿ ತಿಂಡಿ ತಿಂದು
ಸ್ನಾನ ಮಾಡಿ ತಿಂಡಿ ತಿಂದು
ರೆಡಿ ಹಾಕ್ಕೊಂಡು
ರೆಡಿ ಹಾಕ್ಕೊಂಡು
ಸ್ಕೂಲಿಗೆ ಹೋಗ್ತೇನೆ.
ಸ್ಕೂಲಿಗೆ ಹೋಗ್ತೇನೆ.
ವಾ ಬಿಟ್ಟಿದ್ವಿ ಅವತ್ತು, ಲೇಟಾಗಿ ಬಿಟ್ವಾ. ಜುಟ ತಕೊಂಡಿದ್ಯಾ? ಯುಕ್ತಳನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಆಮೇಲೆ ಇವಾಗ ರಿಟರ್ನ್ ಕರ್ಕೊಂಡು ಹೋಗೋಕ್ಕೂ ಬಂದಿದ್ದೀನಿ. ಜಾಸ್ತಿ ಮತ್ತೇನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಮಧ್ಯ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗನೆ ಆಮೇಲೆ ಕರ್ಕೊಂಡು ಹೋಗೋ ಟೈಮು ಕೂಡ ಆಯಿತು. ಇವಾಗ ಯುಕ್ತಳನ್ನು ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ದೀಪಕ್ ಅವರು ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ಅವರು ಬ್ಯೂಸಿ ಇರ್ತಾರೆ. ಇವಾಗ ನಾನೇ ಪಿಕ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ದೀನಿ.
ನಾನೇ ಮಾಡಿನಮ್ಮ.
ಎಂತ ಮಾಡಿದ್ದೀರ?
ಲಾಗ್.
ಲಾಗೆ?
ಲಾಗ್.
ಓ, ಲಾಗ್ ಮಾಡಿದ್ದಿಲ್ಲ ಅಮ್ಮ. ಹಾಂ, ಈಗ ಮಾಡ್ಲಕ್ಕಲ್ಲ ಬಾ.
ಎಂತ ಇಟ್ಟಿದ್ದೆ ಮೊಬೈಲು ಅಂತ ಫೋನ್.
ಇವತ್ತು ನಾನು ಮಾವಿನಕಾಯಿ ಸಿಹಿ ಗೊಜ್ಜು ಮಾಡಿದ್ದೀನಿ. ಇದು ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿಯಿಂದ ಮಾಡಿರೋದು, ಚೆನ್ನಾಗಾಗುತ್ತೆ, ಸ್ವೀಟಾಗಿ, ಸ್ವೀಟು ಖಾರ ಎರಡೂ ಇರುತ್ತೆ. ಆಮೇಲೆ ಇಲ್ಲಿ ಬಾಳೆಕಾಯಿ ರಸಮು, ಬಾಳೆಕಾಯಿ ನೀರು ಸಾರು ನೋಡಿರ್ತೀರ. ಸೊ ಹೀಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ರಸಮ್ ಪೌಡ್ರ್ ಹಾಕಿದ್ರೂ ಬರುತ್ತೆ, ಚೆನ್ನಾಗಾಗುತ್ತೆ ರಸಮ್ಮು. ನಾನು ಸ್ವಲ್ಪ ದೊಡ್ಡದಾಗಿ ಹೆಚ್ಚಿದ್ದೀನಿ. ಇವಾಗ ಬಂದು ಹಸಿವೆ ಬಿಟ್ಟಿದೆ ಅಂತ ಬೇಗ ಬೇಗನೆ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ರಸಮ್ ಪೌಡ್ರ್ ಹಾಕಿ ಒಂದು ಇಂಗಿನ ಒಗ್ಗರಣೆ ಕೊಟ್ಬಿಟ್ರೆ ತುಂಬ ಸಖತ್ತಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಬೆಂದಾದಮೇಲೆ ರಸಮ್ ಪೌಡ್ರ್ ಹಾಕಬೇಕು. ಇವಾಗ ರಸಮ್ ಪೌಡ್ರನ್ನ ಆ್ಯಡ್ ಮಾಡಿದ್ದೀನಿ. ಜೊತೆಗೆ ಸ್ವಲ್ಪ ಲಿಂಬು ರಸ ಕೂಡ ಹಾಕ್ತೀನಿ.
ಯುಕ್ತಾಳಿಗೆ ಹಾಕಿದ್ದೀನಿ, ಸ್ವಲ್ಪ ಎಲ್ಲ ಟೇಸ್ಟ್ ಮಾಡ್ತಾಳೆ ಅವಳು. ಸೊ ಅನ್ನ ಮೊಸರು ಜೊತೆ ಎಲ್ಲ ಹಾಕಿದ್ದೀನಿ.
ಅಪ್ಪ.
ಹಾಂ, ಉಳ್ಕತ್ನಂದ್ರೆ ಮತ್ತೆ ಎಲ್ಲಿ ಹೋಗ್ತಾ ಉಳ್ಕಂದ್ರೆ?
ಕಲಿ ಬಂದ್ಬಿಟ್ಟಿದೆ, ಹೌದಾ?
ಈ ಬಣ್ಣ ಉಳ್ಕತ್ನ ಮನೇಲಿ ಕೆತ್ತು ತಿರ್ಗಲಕ್ನ ಉಳ್ಕತ್ನ.
ಯಾರು ಬರ್ತಡೆ ಅಪ್ಪಂದು?
ಪಿಂಕ್ ಕೇಕ್ ಮಾಡಿದ್ಯಾ? ನೈಸ್.
ಗ್ರೀನ್ ಕಲರ್ ಆಗಿಲ್ಲ, ಆಗಿಲ್ಲ, ಆಗಿಲ್ಲ.
ಅತ್ತ ಹಾಂ, ಯುಕ್ತನ ಪಿಜ್ಜಾ ರೆಡಿನಾ? ಹ್ಞೂ, ಕೊಡು ನನಗೆ. ಯಾವ ಪಿಜ್ಜಾ? ಹ್ಞೂ, ಯಾವ ಪಿಜ್ಜಾ ಮಾಡಿದ್ದೆ? ಹ್ಞೂ, ಕಾರ್ನ್ ಪಿಜ್ಜಾ. ಅದೊಂದೇ ಬತ್ತ ನಿಂಗೆ? ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ತುಂಬ ಜನ ಲೈಕ್ ಮಾಡೋದೇ ಇಲ್ಲ, ಲೈಕ್ ಮಾಡಿ ವಿಡಿಯೋ ನೋಡೋದ್ರಿಂದ ನಮ್ಮ ವಿಡಿಯೋ ಜಾಸ್ತಿ ಜನಕ್ಕೆ ರೆಕಮೆಂಡ್ ಆಗುತ್ತೆ. ಸೊ ನೀವು ಲೈಕ್ ಮಾಡಿ ದಯವಿಟ್ಟು, ಆಮೇಲೆ ಫಾಲೋ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಿಮ್ಮೆಲ್ಲ ಸಪೋರ್ಟ್ ಹೀಗೆ ಇರಲಿ. Thank you, thank you so much. Bye bye.